ಶರೀಫ್ ಸಾಬ್ ಎಂದೇ ಚಿರಪರಿಚಿತರಾಗಿರುವ ಕಂದಕ್ ಮೊಹಮ್ಮದ್ ಶರೀಫ್ ನಿಧನರಾಗಿದ್ದಾರೆ. ಇಂದು ಇಹಲೋಕಕ್ಕೆ ವಿದಾಯ ಹೇಳಿದ್ದಾರೆ. ಇವರ ನಿಧನದ ಸುದ್ದಿ ಕೇಳಿ ಸೇರಿದ ಜನಸ್ತೋಮವೇ ಅವರೆಷ್ಟು ಜನಾನುರಾಗಿದ್ದರು ಎಂಬುದಕ್ಕೆ ಅತಿ ದೊಡ್ಡ ಸಾಕ್ಷಿಯಾಗಿದೆ. ಜಮಾತೆ ಇಸ್ಲಾಮಿ ಹಿಂದನ್ನ Dakshina kannada ಸಹಿತ ಕರಾವಳಿ ಭಾಗದಲ್ಲಿ ಗಟ್ಟಿಯಾಗಿ ನೆಲೆಗೊಳಿಸಲು ಶ್ರಮಿಸಿದವರಲ್ಲಿ ಈ ಶರೀಫ್ ಸಾಬ್ ಕೂಡ ಒಬ್ಬರು. ಇವರು Dakshina kannada ದ ಮಟ್ಟಿಗೆ ಆಲದ ಮರವಾಗಿದ್ದರು. ಈ ಮರದ ನೆರಳಿನಲ್ಲಿ ಆಶ್ರಯ ಪಡೆದ ಬಡವರು, ದುರ್ಬಲರು ಮತ್ತು ಪೀಡಿತರ ಸಂಖ್ಯೆ ಅಪಾರ. ಜನರ ಮುಖಭಾವವನ್ನು ಓದಿ ಅವರ ಕಷ್ಟವನ್ನು ಅರಿತುಕೊಳ್ಳುವ ವಿಶಿಷ್ಟ ಸಾಮರ್ಥ್ಯ ಇವರಲ್ಲಿತ್ತು. ಇವರು ಜನರ ಕಷ್ಟವನ್ನು ಕೇಳಿ ತಿಳಿದುಕೊಳ್ಳುತ್ತಿದ್ದಷ್ಟೇ ಅಲ್ಲ, ಅವರಿಗೆ ಪರಿಹಾರವೂ ಆಗುತ್ತಿದ್ರು. ತನ್ನಿಂದ ಸಾಧ್ಯವಾಗದಿದ್ರೆ ಇದಕ್ಕೆ ಸೂಕ್ತ ವ್ಯಕ್ತಿಯನ್ನು ಸಂಪರ್ಕಿಸಿ ಅವರ ಸಮಸ್ಯೆಯನ್ನು ಪರಿಹರಿಸುತ್ತಿದ್ರು. 1978ರಲ್ಲಿ ಪ್ರಾರಂಭವಾದ ಸನ್ಮಾರ್ಗ ಪತ್ರಿಕೆಯ ಸ್ಥಾಪಕರಲ್ಲಿ ಇವರೂ ಒಬ್ಬರು. ಇವರು ಮತ್ತು ಆಪ್ತ ಗೆಳೆಯರು ಸೇರಿಕೊಂಡು ತಲಾ 500 ರೂಪಾಯಿಯಂತೆ ಹೂಡಿಕೆ ಮಾಡಿ ಸನ್ಮಾರ್ಗ ಪತ್ರಿಕೆಯನ್ನು ಅಂದು ಪ್ರಾರಂಭಿಸಿದ್ದರು. ಮಾತ್ರ ಅಲ್ಲ, ಸನ್ಮಾರ್ಗ ಪಬ್ಲಿಕೇಶನ್ ಟ್ರಸ್ಟ್ನ ಸ್ಥಾಪಕ ಚೇರ್ಮನ್ ಕೂಡ ಆಗಿದ್ದರು. ಅಂದಿನಿಂದ ಇಂದಿನವರೆಗೆ ಸನ್ಮಾರ್ಗ ಪತ್ರಿಕೆ ಬೆಳವಣಿಗೆಯಲ್ಲಿ ಮತ್ತು ಅದನ್ನು ನಡೆಸಿಕೊಂಡು ಹೋಗುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾ ಬಂದವರು ಇವರೇ. ಬದಲಾದ ಕಾಲಕ್ಕೆ ತಕ್ಕಂತೆ ಸನ್ಮಾರ್ಗಕ್ಕೆ ಹೊಸ ರೂಪವನ್ನು ಕೊಡುವುದರಲ್ಲೂ ಮುಂಚೂಣಿಯಲ್ಲಿದ್ದ ಇವರು ಅನುಪಮ ಮಾಸಿಕವನ್ನು ಪ್ರಾರಂಭಿಸುವುದಕ್ಕೂ ನೇತೃತ್ವ ವಹಿಸಿದ್ದರು. ಹಾಗೆಯೇ ಸನ್ಮಾರ್ಗ ವೆಬ್ ಪೋರ್ಟಲ್ ಮತ್ತು sanmarga news ಚಾನೆಲ್ ಅನ್ನು ಪ್ರಾರಂಭಿಸುವುದಕ್ಕೂ ಆಧಾರ ಸ್ತಂಭವಾಗಿ ನಿಂತಿದ್ದರು. ಜಮಾತೆ ಇಸ್ಲಾಮಿ ಹಿಂದ್ನ ರಾಜ್ಯ ಸಲಹಾ ಸಮಿತಿ ಸದಸ್ಯರಾಗಿ ಹೊಣೆಗಾರಿಕೆ ನಿಭಾಯಿಸಿದ್ದ ಶರೀಫ್ ಸಾಬ್ ಅವರು ಜಮಾತ್ Mangalore ಸ್ಥಾನೀಯ ಅಧ್ಯಕ್ಷರಾಗಿ 20 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದರು. ತೊಕ್ಕೊಟ್ಟು ಬಬ್ಬುಕಟ್ಟೆಯಲ್ಲಿರುವ ಹೀರಾ ಸಮೂಹ ಶಿಕ್ಷಣ ಸಂಸ್ಥೆಯ ಪ್ರಥಮ ಚೇರ್ಮನ್ ಆಗಿಯೂ 2 ಅವಧಿಗೆ ಕಾರ್ಯನಿರ್ವಹಿಸಿದ್ದರು. ಆರಂಭದಲ್ಲಿ ಆಜಾದ್ ಫ್ಯಾಕ್ಟರಿಯಲ್ಲಿ ಸೇಲ್ಸ್ ಮ್ಯಾನ್ ಆಗಿ ದುಡಿಮೆ ಆರಂಭಿಸಿದ ಇವರು ಅದಕ್ಕಿಂತಲೂ ಮೊದಲು ಬಾಂಬೆಯಲ್ಲಿ ಕೆಲಸ ಮಾಡಿದ್ದರು. ಆಜಾದ್ ಫ್ಯಾಕ್ಟರಿಯ ಸೇಲ್ಸ್ ಮ್ಯಾನ್ ಕೆಲಸವನ್ನು ಬಿಟ್ಟು ಆ ಬಳಿಕ ಸ್ವಂತ ಬಿಸಿನೆಸ್ ಆರಂಭಿಸಿದರು. ಶರೀಫ್ ಸಾಬ್ ಅವರಲ್ಲಿ ನಾಯಕತ್ವದ ವಿಶೇಷ ಸಾಮರ್ಥ್ಯ ಇತ್ತು. ಅವರದು ವಿಷನರಿ ವ್ಯಕ್ತಿತ್ವ. ದೂರದೃಷ್ಟಿಯಿಂದ ಕೆಲಸ ಮಾಡುವ ಮತ್ತು ಅತ್ಯಂತ ಯೋಜನಾಬದ್ಧವಾಗಿ ಕೆಲಸ ಮಾಡುವ ಕಾರಣಕ್ಕಾಗಿಯೇ ಅವರು ವಿಶೇಷ ಗಮನ ಸೆಳೆದಿದ್ದರು. ಅವರಲ್ಲಿ ಸಂಘಟನಾ ಚಾತುರ್ಯ ಅಪಾರವಾಗಿತ್ತು. ಹಿರಿಯರನ್ನ ಮತ್ತು ಕಿರಿಯರನ್ನ ಜೊತೆ ಸೇರಿಸಿಕೊಂಡೊಯ್ಯುವ ವಿಶೇಷ ಪ್ರತಿಭೆ ಇತ್ತು. ಕಿರಿಯರ ಬೆನ್ನು ತಟ್ಟುವುದರಲ್ಲೂ ಮತ್ತು ಪ್ರೋತ್ಸಾಹಿಸುವುದರಲ್ಲೂ ಅವರು ಮುಂಚೂಣಿಯಲ್ಲಿದ್ದರು. ಅಭಿಪ್ರಾಯಗಳನ್ನು ಆಲಿಸುವ ಮತ್ತು ಅತ್ಯುತ್ತಮ ಸಲಹೆಯನ್ನ ಹೆಕ್ಕುವ ಸಾಮರ್ಥ್ಯವೂ ಇವರಲ್ಲಿತ್ತು. ಪವಿತ್ರ ಕುರಾನ್ನ ಬಗ್ಗೆ ಆಳವಾದ ಜ್ಞಾನವನ್ನು ಹೊಂದಿದ್ದ ಇವರ ಕುರಾನ್ ತರಗತಿಗಳು ವಿಶೇಷವಾಗಿರುತ್ತಿದ್ದವು. ಕುರಾನ್ ವಚನಗಳ ಆಳಕ್ಕಿಳಿದು ವಿಶ್ಲೇಷಿಸುವ ವಿಶೇಷ ಸಾಮರ್ಥ್ಯ ಇವರಲ್ಲಿತ್ತು. ಯಾವುದೇ ಭಾಷಣ ಮಾಡುವಾಗಲೂ ಕುರಾನ್ ಮತ್ತು ಹದೀಸ್ಗಳನ್ನು ತಪ್ಪದೇ ಉಲ್ಲೇಖಿಸುತ್ತಿದ್ರು. ವರ್ತಮಾನದ ಬೆಳವಣಿಗೆಗಳನ್ನು ಕುರಾನ್ ಮತ್ತು ಹದೀಸ್ನ ಆಧಾರದಲ್ಲಿ ವಿಶ್ಲೇಷಿಸುವ ಸಾಮರ್ಥ್ಯ ಕೂಡ ಅವರಲ್ಲಿತ್ತು.
ಅತ್ಯುತ್ತಮ ಓದುಗರಾಗಿದ್ದ ಅವರು ಸಾಹಿತ್ಯ ಪ್ರೇಮಿಯೂ ಹೌದು. ಪುಸ್ತಕಗಳನ್ನು ಓದುವಂತೆ ಇತರರಿಗೂ ಪ್ರೇರೇಪಿಸುತ್ತಿದ್ರು. ಕವಿಗೋಷ್ಠಿಗಳಲ್ಲಿ ತಪ್ಪದೇ ಭಾಗವಹಿಸುತ್ತಿದ್ರು. ಇಸ್ಲಾಂನ ಕುರಿತಂತೆ ಸಾರ್ವಜನಿಕರಲ್ಲಿ ಇರುವ ತಪ್ಪು ಅಭಿಪ್ರಾಯಗಳನ್ನು ಹೋಗಲಾಡಿಸುವುದಕ್ಕೆ ತನ್ನ ಜೀವನದ ಕೊನೆಯವರೆಗೂ ಪ್ರಯತ್ನಿಸಿದರು. ಅದಕ್ಕಾಗಿ ಕಿರಿಯರನ್ನ ಪ್ರೋತ್ಸಾಹಿಸಿದರು. ಸಂದೇಶ ಪ್ರಚಾರ, ಶಿಕ್ಷಣ ಮತ್ತು ಸಮಾಜ ಸೇವೆ ಇವು ಅವರು ಅತಿಯಾಗಿ ಗಮನಹರಿಸಿದ ಕ್ಷೇತ್ರಗಳಾಗಿತ್ತು. ಆರೋಗ್ಯದ ಬಗ್ಗೆ ಅಪಾರ ಕಾಳಜಿಯನ್ನು ಹೊಂದಿದ್ದ ಇವರು 80ರ ಇಳಿ ವಯಸ್ಸಿನಲ್ಲೂ ಸ್ವತಃ ಕಾರ್ ಡ್ರೈವಿಂಗ್ ಮಾಡ್ತಿದ್ರು. ವಾಕಿಂಗ್ ಮಾಡುವುದು ಅವರ ದಿನನಿತ್ಯದ ಹವ್ಯಾಸವಾಗಿತ್ತು. ಆರೋಗ್ಯದ ಬಗ್ಗೆ ಗಮನಹರಿಸುವಂತೆ ಮತ್ತು ವ್ಯಾಯಾಮ ಮಾಡುವಂತೆ ಸದಾ ಎಲ್ರಿಗೂ ಸಲಹೆ ಕೊಡ್ತಿದ್ರು. ಯಾರೇ ಭೇಟಿಯಾದರೂ ಮೊದಲು ಅವರ ಆರೋಗ್ಯ ಮತ್ತು ಅವರ ಕುಟುಂಬದ ಆರೋಗ್ಯದ ಬಗ್ಗೆ ವಿಚಾರಿಸಿ ಆ ಬಳಿಕ ಮಾತು ಆರಂಭಿಸುವುದು ಅವರ ಗುಣವಾಗಿತ್ತು. ಶರೀಫ್ ಸಾಬ್ ಅಂದ್ರೆ ದುರ್ಬಲರ ಭರವಸೆ, ಸಂಘಟನೆಯ ಬೆನ್ನೆಲುಬು ಮತ್ತು ಮಾಧ್ಯಮ ಕ್ಷೇತ್ರದ ಆಧಾರ ಸ್ತಂಭವೆಂದೇ ಹೇಳಬಹುದು. ಅವರ 6 ಮಂದಿ ಮಕ್ಕಳಲ್ಲಿ ಅಶ್ಫಾಕ್ ಅಹಮದ್ ಶರೀಫ್ ಎಂಬುವರು ಎಸ್ಐಒ ರಾಷ್ಟ್ರ ಅಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಅವರ ಏಕೈಕ ಮಗಳು ಸಮೀನಾ ಅಫ್ಶಾನ್ ಅವರು ದೆಹಲಿಯಿಂದ ಪ್ರಕಟವಾಗುವ ಔರಾ ಇಂಗ್ಲಿಷ್ ಮಾಸಿಕ ಪತ್ರಿಕೆಯ ಸಂಪಾದಕಿಯಾಗಿದ್ದಾರೆ. 85 ವರ್ಷಗಳ ತುಂಬು ಜೀವನವನ್ನು ನಡೆಸಿದ ಸಹೃದಯಿ ವ್ಯಕ್ತಿತ್ವವೊಂದು ಇಂದು ಇಹಲೋಕಕ್ಕೆ ವಿದಾಯ ಕೋರಿದೆ. ಸನ್ಮಾರ್ಗದ ಪಾಲಿಗೆ ಎಲ್ಲವೂ ಆಗಿದ್ದ ಅವರ ನಿಧನಕ್ಕಾಗಿ ಸನ್ಮಾರ್ಗ ಬಳಗ ತೀವ್ರ ಸಂತಾಪವನ್ನು ಸೂಚಿಸುತ್ತದೆ. ಅವರ ಕೊಡುಗೆಗಳು, ಪ್ರೋತ್ಸಾಹ ಮತ್ತು ಬೆಂಬಲಕ್ಕೆ ಸದಾ ಋಣಿಯಾಗಿರುತ್ತದೆ.